ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಆ್ಯಂಡ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಾದಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಪಕ್ಕದಲ್ಲೇ ಇರುವಂಥ ಹೈ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದು ಒಂದು ಟೆಂಪಲ್ ವೀಡಿಯೋ ಆಗಿರುತ್ತೆ. ತುಂಬಾ ಚೆನ್ನಾಗಿರೋ ಪವರ್ಫುಲ್ ಟೆಂಪಲ್ ಇದು. ಒಂದು ಪುಟ್ಟ ಬೆಟ್ಟ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಟೆಂಪಲ್ಗೆ ಹೋಗಬೇಕು ಅಂತ ನಾವು ಈ ದೇವಸ್ಥಾನಕ್ಕೆ ಹೋಗಲಿಲ್ಲ. ಅಲ್ಲಿ ದನದ ಜಾತ್ರೆ ನಡೀತಾ ಇತ್ತು. ಕಂಬದ ನರಸಿಂಹಸ್ವಾಮಿಯವರ ಬಂ ಬ್ರಹ್ಮರಥೋತ್ಸವ ಮತ್ತು ಭಾರಿ ದನಗಳ ಜಾತ್ರೆ. ಆ ದನಗಳ ಜಾತ್ರೆಯಲ್ಲಿ ನಾವು ಎತ್ತುಗಳನ್ನ ಕಟ್ಟಿದ್ವಿ. ಜಾತ್ರೆ ನೋಡೋದಕ್ಕೆ ಸಲುವಾಗಿ ಹೋಗಿ ದೇವಸ್ಥಾನಕ್ಕೂ ಹೋಗೋ ಹಾಗಾಯಿತು. ಅಂದರೆ ಎರಡೂ ನೋಡ್ಕೊಂಡು ಬರೋ ಇಂಟೆನ್ಷನಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ನಾವು ಹೊರಟಾಗ ಸಂಜೆ ಒಂದು ಫೈವ್ ಓ ಕ್ಲಾಕ್ ಆಗಿತ್ತು. ನೋಡ್ತಿದ್ದೀರಲ್ಲ, ದನಗಳ ಎಂಟ್ರೆನ್ಸಲ್ಲೇ ಎಂಟರ್ ಆಗ್ತಿದ್ದಂಗೆ ಇಲ್ಲಿ ದನಗಳನ್ನ ಕಾಣ್ಬೋದು. ಇಲ್ಲಿ ವಿಶ್ವಮಾನವ ವಿದ್ಯಾಸಂಸ್ಥೆ ಕೂಡ ಇದೆ ಇಲ್ಲಿ. ಅದು ಮಠಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಾವು ನೋಡ್ತಿರುವ ಹೋಗ್ತಿರುವಂಥ ದೇವಸ್ಥಾನ ಮಂಡ್ಯ ಜಿಲ್ಲೆ ಸಾತ್ನೂರಲ್ಲಿರುವಂಥ ಕಂಬದ ನರಸಿಂಹಸ್ವಾಮಿ ದೇವಾಲಯ. ವಿಡಿಯೋನ ಎರಡು ಪಾರ್ಟ್ ಮಾಡಿದ್ದೀನಿ. ಒಂದು ಪಾರ್ಟಲ್ಲಿ ದೇವಸ್ಥಾನದ ಬಗ್ಗೆ ನೋಡ್ಬೋದು, ಇನ್ನೊಂದು ಪಾರ್ಟಲ್ಲಿ ದನಗಳ ಜಾತ್ರೆನ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಒಂದು ಅಷ್ಟು ಮೆಟ್ಲುಗಳಿದೆ, ಮೆಟ್ಲು ಹತ್ಕೊಂಡು ಹೋಗಬೇಕು ಮೇಲೆ ಬೆಟ್ಟದ ಮೇಲೆ ಕಂಬದ ನರಸಿಂಹಸ್ವಾಮಿ ಇರೋದು. ದೇವಾಲಯದ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಮಂಡ್ಯದ ಸಾತನೂರು ಕಂಬದ ನರಸಿಂಹಸ್ವಾಮಿ ದೇವಾಲಯವು ಸುಮಾರು ಹದಿನೈದನೇ ಶತಮಾನಗಳಷ್ಟು ಹಳೆಯದಾಗಿದೆ. ಕಂಬದಲ್ಲಿಯೇ ನರಸಿಂಹಸ್ವಾಮಿ ಮೂಡಿ ಬಂದಿರುವಂಥ ಅದ್ಭುತ ಕ್ಷೇತ್ರ ಇದಾಗಿದೆ. ಹಳೆಯ ಕಾಲದ ಕಥೆಯ ಪ್ರಕಾರ ಒಬ್ಬ ರಾಜನಿಗೆ ಕನಸಿನಲ್ಲಿ ನರಸಿಂಹಸ್ವಾಮಿ ಕಂಬದಲ್ಲಿ ಬೆಳೆಯುತ್ತಿರುವುದು ಕಂಡುಬಂದು ಆ ಜಾಗದಲ್ಲಿ ದೇವಾಲಯ ನಿರ್ಮಿಸಲು ಸೂಚನೆ ನೀಡುತ್ತಾರೆ. ನಂತರ ಕಂಬವು ನಿರಂತರವಾಗಿ ಬೆಳೆಯುತ್ತಿದ್ದಾಗ ಅದನ್ನು ತಡೆಯಲು ಮೇಲ್ಭಾಗದಲ್ಲಿ ಮೊಳೆ ಹೊಡೆಯಲಾಯಿತು ಎಂಬ ಪ್ರತೀತಿ ಇದೆಯಂತೆ. ನೋಡಿ, ಇಲ್ಲಿ ಕಂಬದಲ್ಲಿ ನರಸಿಂಹಸ್ವಾಮಿ ಮೂಡ್ ಬಂದಿರೋದ್ರಿಂದ ಈ ಜಾಗಕ್ಕೆ ಕಂಬದ ನರಸಿಂಹಸ್ವಾಮಿ ಕ್ಷೇತ್ರ ಅಂತ ಹೆಸರು ಬಂದಿದೆ. ಇಲ್ಲಿ ತುಂಬ ಚೆನ್ನಾಗಿದೆ ನೇಚರು. ಪುಟಾಣಿ ಬೆಟ್ಟ ಬೇಗ ಹತ್ಬೋದು, ಸುತ್ತ ನೇಚರ್ ಕೂಡ ಇದೆ. ತುಂಬ ಖಾಲಿಯಾಗಿರುವಂಥ ಜಾಗ ಇದು. ಇನ್ನು ಪೌರಾಣಿಕ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ನೋಡೋದಾದರೆ,
ಇಷ್ಟು ಸಾಹಸದಲ್ಲಿ ಹತ್ಬೇಕು ಚುಬಿ. ನಾನು ಹತ್ತು ಸುಸ್ತಾರಿಲ್ಲ ಕಣೆ, ನಿನ್ ಕೈ ಎತ್ಕೊಂಡ್ ಐದು ನಿಮಿಷಕ್ಕೆ.
ಕಂಬದ ದೈವ ವಿಷ್ಣುವು ಹಿರಣ್ಯಕಶಿಪುವನ್ನು ಸಂಹರಿಸಲು ಕಂಬದಿಂದ ಹೊರಬಂದ ಉಗ್ರ ನರಸಿಂಹನ ಕಥೆಯನ್ನು ಈ ದೇವಾಲಯವು ಪ್ರತಿನಿಧಿಸುತ್ತಂತೆ.
ಅಮ್ಮ ಶಬಾಷ್.
ಯಾರೆಲ್ಲ ಭಕ್ತ ಪ್ರಹ್ಲಾದ ಮೂವಿ ನೋಡಿರ್ತೀರ, ಅಲ್ಲಿ ಕಂಬದಿಂದ ನರಸಿಂಹಸ್ವಾಮಿ ಸೀಳ್ಕೊಂಡು ಬರೋದು ಈ ಕಥೆಯನ್ನು ಈ ದೇವಾಲಯ ಸಾರುತ್ತಂತೆ. ಇನ್ನು ಇನ್ನು ಕನಸಿನ ಕತೆ ಬಗ್ಗೆ ನೋಡೋದಾದರೆ, ರಾಜನೊಬ್ಬ ಕನಸಿನ ಆಜ್ಞೆಯ ಮೇರೆಗೆ ನರಸಿಂಹಸ್ವಾಮಿಗೆ ದೇವಾಲಯ ನಿರ್ಮಿಸಿದನು. ಕಂಬ ಬೆಳವಣಿಗೆ ಆಗುತ್ತಿರುವಾಗ ಛಾವಣಿಯನ್ನು ಹೆಚ್ಚಿಸುತ್ತಾ ಹೋಗಿ ನಂತರ ಬೆಳೆಯುವುದನ್ನು ತಡೆಯಲು ಮೇಲಿನಿಂದ ಮೊಳೆ ಹೊಡೆಯಲಾಗಿತ್ತು ಎಂದು ಹೇಳಲಾಗುತ್ತೆ. ಇಲ್ಲಿ ಕಂಬ ಬೆಳವಣಿಗೆ ಆಗ್ತಾನೆ ಇತ್ತಂತೆ. ಎಷ್ಟು ಸಾಧ್ಯನೋ ಅಷ್ಟು ಛಾವಣಿನ ಏರಿಸಿ ಕೊನೆಗೆ ಆಗದೇ ಇದ್ದಾಗ ಕಂಬದ ಬೆಳವಣಿಗೆಯನ್ನು ತಡೆಯಲು ಮೊಳೆ ಹೊಡೆದು ಸ್ಟಾಪ್ ಮಾಡಿದ್ರಂತೆ. ಕರ್ನಾಟಕದ ಹಲವಾರು ದೇವಾಲಯಗಳ ಕಡೆ ದೇವಾಲಯಗಳಲ್ಲಿ ನಂದಿನೇ ಆಗ್ಬೋದು, ಗಣಪತಿನೇ ಆಗ್ಬೋದು, ವಿಗ್ರಹಗಳು ತುಂಬ ಬೆಳೀತಿರ್ಬೇಕಾದ್ರೆ ಎಷ್ಟು ಅಂತ ಎತ್ತರ ಹೆಚ್ಚಿಸೋಕ್ಕಾಗತ್ತೆ. ಆವಾಗ ಮೊಳೆ ಹೊಡೆದು ಆ ವಿಗ್ರಹದ ಬೆಳವಣಿಗೆಯನ್ನು ತಡೆದಿರೋದನ್ನು ನಾನು ನೋಡಿದ್ದೀನಿ, ಕೇಳಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಆ ಥರ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಆಮೇಲೆ ಯಾರೆಲ್ಲ ಈ ಟೆಂಪಲ್ನ ನೋಡಿದ್ದೀರಾ, ಕಮೆಂಟ್ ಮಾಡಿ. ನೋಡಿಲ್ಲ ಅಂದರೆ ಈ ದೇವಾಲಯದ ಬಗ್ಗೆ ಹೇಳಿರೋದು, ದೇವಾಲಯ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇದೇ ಕಂಬದ ನರಸಿಂಹಸ್ವಾಮಿ ದೇವಾಲಯದ ವಿಗ್ರಹ ಅಂತಲೇ ಹೇಳ್ಬೋದು. ಮೂಲ ದೇವರ ದರ್ಶನ ಮಾ ಇದೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇಲ್ಲಿ ಹೊರ ಹೊರಗಡೆ ಕೂಡ ತುಂಬ ಚೆನ್ನಾಗಿದೆ, ಪೀಸಾಗಿ ಕುತ್ಕೊಳ್ಳೋಕ್ಕೆ ಜಾಗ ಎಲ್ಲ ಇದೆ. ಇಲ್ಲಿ ಇನ್ನೊಂದು ದೇವರ ಹೆಣ್ಣು ದೇವರ ದೇವಾಲಯ ಇದೆ. ಅಲ್ಲಿ ಪಕ್ಕ ನಡ್ಕೊಂಡು ಹೋದರೆ ಇನ್ನೊಂದು ದೇವಸ್ಥಾನ ಇದೆ, ಅದು ಕ್ಲೋಸ್ ಇತ್ತು. ಕೆಳಗೆ ಬರ್ತಾ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇನ್ನು ಐತಿಹಾಸಿಕ ಪುರಾವೆ ಬಗ್ಗೆ ನೋಡೋದಾದರೆ, ಸಾವಿರದ ಐನೂರ ಹದಿನಾರರ ತಾಮ್ರಪಟದ ದಾಖಲೆಯು ಈ ಸ್ಥಳವನ್ನು ಸಾತನೂರು ಎಂದು ಉಲ್ಲೇಖಿಸುತ್ತದೆ ಮತ್ತು ಸಿಂಗಯ್ಯ ಎಂಬುವವರು ಬೆಟ್ಟದ ನಾಲ್ಕು ದಿಕ್ಕುಗಳಲ್ಲಿ ಶಂಖ ಮತ್ತು ಚಕ್ರದ ಫಲಕಗಳನ್ನು ಸ್ಥಾಪಿಸಿ ಭೂಮಿಯನ್ನು ದಾನ ಮಾಡಿದ್ದರು ಎಂದು ತಿಳಿಸುತ್ತದೆ. ಇಲ್ಲಿ ನಿಂತ್ಕೊಂಡು ನೋಡ್ತಿದ್ರೆ ದನಿನ್ ಜಾತ್ರೆ ವ್ಯೂ ತುಂಬ ಸಖತ್ತಾಗಿ ಕಾಣಿಸ್ತಿತ್ತು ಕೆಳಗೆ. ಇಲ್ಲಿ ಬೇಟೆರಾಯ ಸ್ವಾಮಿ ದೇವಸ್ಥಾನ ಅಂತ ಇದೆ, ಇದು ಕ್ಲೋಸ್ ಆಗಿತ್ತು, ಹೊರಗಡೆಯಿಂದನೇ ವಿಡಿಯೋ ಮಾಡ್ಕೊಂಡು ಬಂದೆ. ಬೆಟ್ಟದ ಸುತ್ತ ಒಂದು ರೋಡ್ ಕೂಡ ಇದೆ, ಮೇ ಬಿ ತರ ತೇರು ಗೀರು ಎಳೆಯೋದಕ್ಕೆ ರೋಡ್ ಮಾಡಿರ್ಬೋದು. ಇನ್ನು ದೇವಾಲಯದ ರಚನೆ, ಇದು ಚಿಕ್ಕ ಬೆಟ್ಟದ ಮೇಲಿದ್ದು ಗರ್ಭಗೃಹದಲ್ಲಿ ಕಂಬದ ಮೇಲೆ ಕೆತ್ತಲಾದ ನರಸಿಂಹಸ್ವಾಮಿಯ ಶಿಲ್ಪವಿದೆ. ಇಲ್ಲಿ ಲಕ್ಷ್ಮೀ ಆಂಜನೇಯ, ಲಕ್ಷ್ಮೀ ದೇವರದು ಲಕ್ಷ್ಮೀ ಆಂಜನೇಯ ಮತ್ತು ಬೆಟ್ಟದ ರಾಯ ವೆಂಕಟೇಶ ದೇವಾಲಯಗಳು ಇವೆ. ದೇವ್ರ ದರ್ಶನ ಮಾಡಿಕೊಂಡು ನಾವು ಹೋಗಿದ್ದು ನಾಲ್ಕೇ ಜನ ನೆಕ್ಸ್ಟು ಸ್ಟೆಪ್ಸ್ ಇಳಿಯೋದಕ್ಕೆ ಶುರು ಮಾಡಿದ್ವಿ. ಈ ದೇವಾಲಯಕ್ಕೆ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಮೆಟ್ಲುಗಳಿದೆ ಅಂತಲೇ ಹೇಳ್ಬೋದು. ನನ್ನ ಪುಟಾಣಿ ಕಂದ ಅವಳೇ ಮೆಟ್ಲು ಇಳಿಬೇಕು ಹತ್ತಬೇಕು ಅಂತ ಹತ್ಕೊಂಡು ಇಳಿದ್ಲು ಬಂದ್ಲು. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ಇನ್ನು ದೇವಾಲಯದ ಮುಂದೆ ದೇವರಿಗೆ ಸಂಬಂಧಿಸಿದಂಥ ಪಾದಮುದ್ರೆಗಳನ್ನು ನಾವು ಕಾಣ್ಬೋದು. ಶನಿವಾರಗಳಲ್ಲಿ ಮತ್ತು ಯುಗಾದಿ, ರಥಸಪ್ತಮಿ, ಗೋಕುಲಾಷ್ಟಮಿ ಮುಂತಾದ ವಿಶೇಷ ದಿನಗಳಲ್ಲಿ ಇಲ್ಲಿ ಪೂಜೆಗಳು ನಡೆಯುತ್ತವೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಕಂಬದ ನರಸಿಂಹಸ್ವಾಮಿ ದೇವಾಲಯದ ಬಗ್ಗೆ ಒಂದಷ್ಟು ಸಣ್ಣ ಮಾಹಿತಿ. ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for watching. ಹೀಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇದ್ದೀರಿ. ನೆಕ್ಸ್ಟ್ ವಿಡಿಯೋದಲ್ಲಿ ದನದ ಜಾತ್ರೆ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ thank you for watching. Bye bye.